School
ನೀನು ತಿನ್ನಿಸ್ಲಾ ಅಷ್ಟೇ.
ಹಾ, ಖುಷಿ ಆಯ್ತಾ?
ಖುಷಿ ಆಯ್ತಾ?
ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಹಂಗೆ ನೊಲಿತಿದ್ಯಾ?
ಅಯ್ಯೋ, ಆಡ್ಬೇಡ ನಿಂತ್ಕ ಸುಮ್ನೆ, ದೀಪ ಐತೆ.
ಹಾ ಹಾ, ಖುಷಿ ಆಯ್ತಾ?
ಖುಷಿ ಆಯ್ತಾ?
ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಹಂಗೆ ನೊಲಿತಿದ್ಯಾ?
ಅಯ್ಯೋ, ಆಡ್ಬೇಡ ನಿಂತ್ಕ ಸುಮ್ನೆ, ದೀಪ ಐತೆ.
ನೀನು ಬೇಡ್ದಾಗೆಲ್ಲ ಬರೋಕ್ಕಾಗಲ್ಲಪ್ಪ ಅಂತ ಮಗಳ ರೂಪದಲ್ಲಿ ಬಂದಿರೋ ನನ್ನ ಮುದ್ದಿನ ಗೊಂಬೆ ನನ್ನ ಮಗಳು ಚರಣ್ಯ ಎಸ್ ಬಿಲ್ವಾರಿಗೆ 4ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ.
ಖುಷಿನಾ? ಕೊಟ್ಟಿದ್ದು ತಿನ್ನಕ್ಕೆ ಅನ್ಕೊಂಡಾಳೆ.
ಆ ಸಂಭ್ರಮಾಚರಣೆಯಲ್ಲಿ ಇವತ್ತಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಸರಿ ತಿಳಿಸಿದೀನಿ, ಈ ಹುಟ್ಟುಹಬ್ಬ ಆಚರಣೆ, ಕೇಕ್ ಕಟ್ ಮಾಡೋದು ಇದೆಲ್ಲ ನಮ್ಮ ಸಂಪ್ರದಾಯ ಅಲ್ಲ. ಇದು ಅಂದು ಇಂದು ಮುಂದಕ್ಕೂ ಕೂಡ ಇದೇ ಸ್ಟ್ಯಾಂಡ್ ಅಪ್ ನಂದು, ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಇರೋಲ್ಲ.
ನಮ್ಮನಸ್ಯಾ
ಆದರೆ ಈ ನನ್ನ ಮಗಳಿಗೆ ಒಂದು ಸ್ವಲ್ಪ ಆ ಒಂದು ಆಸೆ, ಮತ್ತು ಅವ್ರಿವ್ರದ್ದು ಹುಟ್ಟುಹಬ್ಬಗಳನ್ನ ನೋಡುವಾಗ, ಬರ್ಡೇ ಸೆಲೆಬ್ರೇಷನ್ ನೋಡುವಾಗ ಆ ಒಂದು ಖುಷಿ ಇರುತ್ತೆ, ಒಂದಷ್ಟು ಜನ ಸೇರಬೇಕು ಮಕ್ಕಳೆಲ್ಲ ಅಂತ.
ನಮ್ಮನಸ್ಯಾ
ಸೊ ಏನೋ ಒಂದು ಆ ಖುಷಿಗೋಸ್ಕರ ಇದನ್ನ ಮಾಡಿರೋದು ಬಿಟ್ರೆ ಈ ಸಂಭ್ರಮಾಚರಣೆ ಏನಿದೆಯೋ ಅದು ಮಧ್ಯಾಹ್ನ ಅಥವಾ ಸಂಜೆ ಹಂಗೆ ಮಾಡಿದ್ದು. ಬಟ್ ಅದಕ್ಕೂ ಮೊದಲೇ ನಾವು ಬೆಳಬೆಳಗ್ಗೆನೇ ಎದ್ದು ಜೇನುಕಲ್ಲು ಸಿದ್ದೇಶ್ವರರ ಅನುಗ್ರಹ ನನ್ನ ಮಗಳ ಮೇಲೆ ಆಗಲಿ ಅಂತ ಬೆಟ್ಟಕ್ಕೆ ಹೋಗಿ ಪೂಜಾ ವಿಧಿವಿಧಾನಗಳೆಲ್ಲ ಮುಗಿಸಿ ಅಲ್ಲಿ ಜೇನುಕಲ್ ಶ್ರೀ ಅವರ ಸಂಪೂರ್ಣ ಆಶೀರ್ವಾದನ ಮಗಳ ಮೇಲೆ ಅನುಗ್ರಹಿಸಲಿಕ್ಕೆ ಬೇಡ್ಕೊಂಡು ಅಲ್ಲಿಂದ ನೇರವಾಗಿ ಮನೆಗೆ ಬಂದು ಈ ಒಂದೆಲ್ಲ ಆಚರಣೆಗಳನ್ನ ನಮ್ಮೂರಲ್ಲಿ ಹಳ್ಳಿಗೆ ಹೋಗಿ ಮಾಡಿದ್ದು ಹೊಸಕೆರೆನಲ್ಲಿ. ಬಟ್ ಇಲ್ಲೊಂದು ವಿಶೇಷ ಏನಪ್ಪ ಅಂದರೆ, ನಾನು ಈ ಬೆಟ್ಟ ಹತ್ತಿ ಇಳಿದು, ಅಂದರೆ ಭಾನುವಾರ ಹತ್ತಿದ್ದು, ಅಲ್ಲಿನ ಒಂದು ವಾರ ತನಕ ಮೇ ಬಿ 10 ಡೇಸ್ ತನಕ ನನಗೆ ಕಾಲು ನೋವು ಹೋಗಿರಲ್ಲ. ಬಟ್ ಭಗವಂತ ಮಕ್ಳಿಗೆ ಅಷ್ಟು ನೋವು ಕೊಡಲ್ಲ ಅಂತ ಕಾಣುತ್ತೆ. ನನ್ನ ಮಗಳು ಹೋಗ್ತಲೂ ಅವಳೇ ಹತ್ತಿದ್ಲು, ಇಳಿತಲೂ ಅವಳೇ ಇಳಿದ್ಲು. ನಾವು ಎತ್ಕೊಳ್ಳೋಕೆ ಬಿಡಲಿಲ್ಲ, ಇಲ್ಲ ನಾನು ನಡಿತೀನಿ ಅಂತಿದ್ಲು. ಸೊ ಇದು ದೈವದ ಶಕ್ತಿ ಅನ್ನೋದು, ಅಥವಾ ಆ ಒಂದು ಅಗೋಚರ ಶಕ್ತಿ ನಮ್ಮ ಜೊತೆ ಇದ್ದಾಗ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಎತ್ಕೊಳ್ಳ ಎತ್ಕೊಳ್ಳ ಬೇಡವಾ? ಏನ್ ನಡೀತೀಯಾ?
ಹಾಗಾಗಿ ಈ ಒಂದು ಕೇಕ್ ಕಟ್ ಮಾಡೋದು ಇತ್ಯಾದಿ ಇದೆಲ್ಲ ನಾವ್ಯಾವತ್ತೂ ಅದರ ಹಿಂದೆ ಓದೋರಲ್ಲ, ಅದು ನಮ್ಮ ಸಂಸ್ಕಾರ ಸಂಸ್ಕೃತಿ ಅಲ್ಲ. ಬಹುಶಃ ನನ್ನ ಮಗಳಿಗೆ ಸ್ವಲ್ಪ ತಿಳುವಳಿಕೆ ಬರೋ ತನಕ ಈ ಎಲ್ಲ ಆಚರಣೆಗಳು, ಕೇಕ್ ಕಟ್ ಮಾಡೋದು ಇತ್ಯಾದಿ. ತದನಂತರದಲ್ಲಿ ಇದೇ ರೀತಿ ದೇವಾಲಯಕ್ಕೆ ಹೋಗೋದು, ತಂದೆ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಪಡೆಯೋದು ಇಷ್ಟೇ ಆಗಿರಬೇಕು ನಮ್ಮ ಹುಟ್ಟುಹಬ್ಬದ ಸಂಭ್ರಮಾಚರಣೆಗೆ. ಅದು ಹೊರತು ಯಾವುದೋ ಮೊಟ್ಟೆ ಹಾಕಿರೋ ಕೇಕ್ ಕಟ್ ಮಾಡಿ ಅದನ್ನು ದೇವಸ್ಥಾನಗಳಿಗೆ ತಗೊಂಡೋಗೋದು, ಅಲ್ಲಿ ಕಟ್ ಮಾಡೋದು, ಇದೆಲ್ಲ ಸಂಸ್ಕಾರ ಅಲ್ಲ. ದಯಮಾಡಿ ಈ ರೀತಿಯ ಆಚರಣೆಗಳನ್ನ ಆದಷ್ಟು ನಿಲ್ಲಿಸಿ. ತಿಳುವಳಿಕೆ ಬಂದಿರೋರು ಅಟ್ಲೀಸ್ಟ್ ಅದನ್ನು ಫಾಲೋ ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ ಅಂತ ಹೇಳ್ತಾ ಖಂಡಿತವಾಗ್ಲೂ ನಮ್ಮ ಸಂಪ್ರದಾಯ, ನಮ್ಮ ಧರ್ಮ, ನಮ್ಮ ಆಚರಣೆ ನಮಗೆ ಹೆಮ್ಮೆ ಅಂತ ಹೇಳ್ತಾ, ನಾನು ಯಾರಿಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಥವಾ ಲೈಕು, ಶೇರು, ಕಾಮೆಂಟ್ ಮಾಡಿ ಅಂತ ಹೇಳೋದ ನಿಲ್ಲಿಸಿದ್ದೀನಿ. ಆದರೆ ನೀವೆಲ್ಲರೂ ಒಂದೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.